ಇವತ್ತು ನಿನ್ನೆ ನೈಟು 1 ಗಂಟೆಗೆ ಮನೆಗೆ ಹೋದೆ. ಅದಕ್ಕೆ ಬೆಳಗ್ಗೆ ಡ್ಯೂಟಿ 8 ಗಂಟೆಗೆ ಪ್ಲಾನ್ ಮಾಡಿದೆ. ಡ್ಯೂಟಿ ಯಾವ ಬಿದ್ದಿಲ್ಲ, ಮನೆಗೆ ಹೋಗಿ ಮಲ್ಕೊಂಡೆ. ಆದರೂ ಧೈರ್ಯ ಕಳ್ಕೊಳಲ್ಲ. ಬೆಳಗ್ಗೆ ಆಗಿಲ್ಲ ಅಂದರೆ ರಾತ್ರಿ ಎಳೆಯೋಣ ಅಂತ ಬಂದಿದ್ದೀನಿ. ಸ್ಟಾರ್ಟ್ ಮಾಡ್ತೀನಿ.
ಬಜ್ಜಿ ತಿನ್ಕೊಂಡು ರಿಸರ್ವೇಷನ್ ಕೊಟ್ಟಿದ್ದ, ವೆಯ್ಟ್ ಮಾಡ್ತಾ ಇದ್ದೀನಿ.
ಹಿಂಗು ಸಣ್ಣ ಪುಟ್ಟ ಡ್ಯೂಟಿಗಳು ಮಾಡ್ಕೊಂಡೆ. ಒಂದು 300, 200, 170 ಆ ಥರ. ರಿಸರ್ವೇಷನ್ ಕೊಟ್ಟಾನೆ 1200 ರೂಪಾಯಿದು. ಏರ್ಪೋರ್ಟ್ಗೆ ಪಿಕಪ್ ಮಾಡಕ್ಕೆ ಬಂದಿದ್ದೀನಿ. ಇನ್ನೂ ಒಂದು 5 ನಿಮಿಷ ಐತೆ, ವೆಯ್ಟ್ ಮಾಡೋಣ.
ಏನು ಕರ್ಮ ಗುರು, 1.5 ಅವರಲ್ಲಿ ಹೋಗೋದು ಏರ್ಪೋರ್ಟ್ ರೋಡ್ಗೆ 3 ಅವರ್ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಬಂದು ಅವ್ರನ್ನ ಏರ್ಪೋರ್ಟಿಗೆ ಡ್ರಾಪ್ ಮಾಡಿ ಬ್ಯಾಕ್ ಡ್ಯೂಟಿ ಕೊಡ್ತಾನೇನೋ ಅಂದ್ಕೊಂಡ್ರೆ ಫೋನ್ ಹೊಡೆದ್ರೆ ಫುಲ್ ಹ್ಯಾಂಗು. ಯಾಕಂದರೆ AC on ಮಾಡಿದ್ರೆ ಫೋನ್ಗೂ ಆಗಿ ಬರಲ್ಲ ಅನ್ಕೋತೀನಿ. ಹಂಗೆ ಡ್ರಾಪ್ ಮಾಡಿದೆ, ಮತ್ತೆ ಬ್ಯಾಕ್ ಡ್ಯೂಟಿ ಕೊಟ್ಟ. ನಾವು ಹೊರಟ್ವಿ ಟರ್ಮಿನಲ್ 2 ಕಡೆ. ನೋಡಿದ್ರೆ ಗಾಡಿಗಳು ಎಲ್ಲ ಖಾಲಿ ಖಾಲಿ. ಕಸ್ಟಮರ್ಗೆ ನೋಡಿದ್ರೆ BMTC bus ಸ್ಟಾಪಲ್ಲಿ ಬಸ್ಸಿಗೆ ಕಾದಂಗೆ ಕಾಯ್ಕೊಂಡಿದ್ರು. ಇನ್ನೇನು ಮಾಡೋಕ್ಕಾಗಲ್ಲ, ಹೋಗಿ ಅವ್ರನ್ನ ಪಿಕಪ್ ಮಾಡಿಕೊಂಡು ನಾವು ಹೊರಟ್ವಿ ನಾಗವಾರ ಮಾನ್ಯತಾ ಕಡೆ. ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಅಮೌಂಟ್ ನೋಡ್ಬೋದು, ಬರೀ ಆರೇ ಟ್ರಿಪ್ಪು. ಮಧ್ಯಾಹ್ನ 3 ಗಂಟೆಯಿಂದ ಇವಾಗ ಟೈಮ್ ಬಂದು 9 ಗಂಟೆ. ಯಾಕಂದ್ರೆ ಜಾಸ್ತಿ ಡ್ಯೂಟಿ ಮಾಡೋಕ್ಕಾಗಿಲ್ಲ. ಮತ್ತು ನಾಳೆ ಸಿಗೋಣ. ವಿಡಿಯೋ ನೋಡ್ತಿರೋರಿಗೆ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.